Sir, ತಾವು ಎಸ್ ಎಲ್ ಸಿ ಮಕ್ಕಳ ಪೋಷಕರಿಗೆ ಲೆಟರ್ ಬರಿತಾ ಇದ್ದೀರಿ, ಅದು ಹೇಗೆ ಸರ್? ಅದು ಹ್ಯಾಂಡ್ ರೈಟಿಂಗ್ ಅಲ್ಲಿ ಬರೀತೀರಾ ಅಥವಾ ಹೇಗೆ ಸರ್?
ಏನು ಹ್ಯಾಂಡ್ ರೈಟಿಂಗಲ್ಲಿ?
ತಮ್ಮದೇ ಹ್ಯಾಂಡ್ ರೈಟಿಂಗ್ ಅಲ್ಲಿ ಖುದ್ದಾಗಿ ಬರೀತೀರಾ
ನೀವೇ ಖುದ್ದಾಗಿ ಬರುತ್ತೆ.
ಎಸ್ ಎಸ್ ಸಿ ಮಕ್ಕಳಿಗೆ ಒಂದು ಅಥವಾ ಪೋಷಕರಿಗೆ
ಆ ಥರ ಸರ್? ಪೋಷಕರಿಗೆ ಧೈರ್ಯ ತುಂಬ ಥರ ಅದ್ರ ಬಗ್ಗೆ.
ಅದ್ರ ಬಗ್ಗೆ ಹೇಳಿ.
ಇಲ್ಲ, ಬರೀತೀನಿ. ನನ್ನ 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 ಹ್ಯಾಂಡ್ ರೈಟಿಂಗು ಸ್ವಲ್ಪ ಓದಂಗಿದೆ, ಪರವಾಗಿಲ್ಲ.
ಅಲ್ಲ, ತಾವು ಬರ್ದಿದ್ದು ಆಲ್ರೆಡಿ ಬರ್ದಿದ್ದೀರ.
ಸೊ ಅದು ಕೆಲ ಇನ್ನೂ ಕೆಲವರು ಬರಿ ಬರ್ದಿಲ್ಲ ನಾನು.
ಅಲ್ಲ, ತಮ್ಮ ಸೈನ್ ಇರುವಂಥದ್ದು ಲೆಟರ್ ಹೋಗಿದೆ ಅನ್ನುವಂಥದ್ದು.
ಇಲ್ಲಪ್ಪ, ನಾನೇನು ಮಾಡಿ ಸೈನ್ ಹಾಕಿಲ್ಲ.
ಮತ್ತೆ ಪೊಲೀಸ್ ಇಲಾಖೆಯಲ್ಲಿ ಸರ್ ತ್ರೀ ಪರ್ಸೆಂಟ್ ಕೋಟಾ ಫಿಕ್ಸ್ ಮಾಡಬೇಕು ಅಂತ ಇವಾಗ.
ಹ್ಞೂ ಅಲ್ಲ, ಈಗಾಗಲೇ ಆಗಿದೆ ಅಲ್ಲ. ನೂರ ಎಂಬತ್ತು ಜನ ರೆಕ್ರೂಟ್ ಆಗಿದ್ದಾರೆ ಆಲ್ರೆಡಿ. ಕಾನ್ಸ್ಟೇಬಲ್ ಆಗಿದ್ದಾರೆ, ಸಬ್ ಇನ್ಸ್ಪೆಕ್ಟರ್ನಲ್ಲೂ ಆಗಿದ್ದಾರೆ. ಅದು ನಿರಂತರವಾಗಿ ನಡ್ಕೊಂಡು ಹೋಗುತ್ತೆ. ಈಗಾಗಲೇ ಪ್ರ
ಲಾಸ್ಟ್ ಇಯರ್ ಆರಂಭ ಆಗಿರೋದು ಅಥವಾ ಮೊದಲಿಂದಲೂ ಇತ್ತ ಅಂತ?
ಯಾವುದು ಇಲ್ಲ, ನಾವೇ ಮಾಡಿದ್ದು, ನಮ್ಮ ಸರ್ಕಾರನೇ ಮಾಡಿದ್ದು.
ತ್ರೀ ಪರ್ಸೆಂಟ್ ಕೋಟಾ.
ಸರ್, ತಾವು ತಮ್ಮ ಖಾತೆ ಬದಲಾವಣೆಗೆ ಏನು ಕೋರಿದ್ರ ಅಂತ ಸಿಎಂಗೆ?
ಯಾರಿಗೆ? ಯಾಕೆ?
ಅಂದ್ರೆ ಅಭಿವೃದ್ಧಿ, ಇಡೀ ರಾಜ್ಯದಲ್ಲಿ ಅಭಿವೃದ್ಧಿ ಮಾಡಬೇಕು. ಸೊ ಅಭಿವೃದ್ಧಿ ನಿಟ್ಟಿನಲ್ಲಿ ತಮಗೆ ಬೇರೆ ಖಾತೆ ಬೇಕು, ಗೃಹ ಇಲಾಖೆಯನ್ನು ಅಷ್ಟೊಂದು ಅಭಿವೃದ್ಧಿಯಿಂದ ಸ್ಟ್ರಕ್ಚರಲ್ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಕೇಳಿದ್ದಾರೆ ಅನ್ನುವಂಥದ್ದು ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ.
ಹಾಂ, ಅಲ್ಲ, ನಾನೇ ಕೇಳಿರ್ಬೇಕಲ್ಲ. ಕೇಳಿದ್ದಾರೆ ಅಂದರೆ ಇನ್ಯಾರನ್ನು ಕೇಳೋದು?
ಅಂತ ಚರ್ಚೆ ಆಗ್ತಾ ಇದೆ ಸರ್, ರಾಜಕೀಯ ಪಡಸಾಲೆ ಚರ್ಚೆ ಆಗ್ತಾ ಇದೆ.
ನೋಡಿ, ಮೊದಲನೇದಾಗಿ ಸಂಪುಟ ಪುನರಚನೆ ಆಗಬೇಕು, ಹೌದಾ? ಆಗ ಖಾತೆಗಳು ಬದಲಾವಣೆ ಆಗ್ತವೆ ಅನ್ನೋ ಸಂದರ್ಭ ಬರಬೇಕು. ಬಂದಾಗ ನನಗೇನಾದರೂ ಪೊಲೀಸ್ ಇಲಾಖೆ ಮೇಲೆ ಕೋಪ ಇದ್ದರೆ ಅಥವಾ ಇಷ್ಟ ಇಲ್ಲದೆ ಇದ್ದರೆ ಕೇಳಬೇಕು. ಇವ್ಯಾವೂ ನಡೆದಿಲ್ಲಲ್ಲ, ಇದ್ಯಾವೂ ನಡೆದಿಲ್ಲ,
ಅಲ್ಲ, ಅಭಿವೃದ್ಧಿ
ಇದ್ಯಾವುದೂ ನಡೆದಿಲ್ಲ.
ಸರ್, ಬಿಹಾರ್ ಚುನಾವಣೆ ಬಳಿಕ ಕ್ರಾಂತಿ ಏನಾಗಲ್ವಾ ಸರ್? ರಾಮಲಿಂಗಾರೆಡ್ಡಿ ಅವರು ಯಾಕೆ ಕ್ರಾಂತಿ ಇಲ್ಲ ಅಂತ ಹೇಳಿದ್ದಾರೆ.
ನಿಮಗೆ ಕ್ರಾಂತಿ ಹೇಳಿದವರೇ ಈಗ ಗೊತ್ತಿಲ್ಲಪ್ಪ, ಅದು ಏನು ಕ್ರಾಂತಿ ಅನ್ನೋದೇ ಗೊತ್ತಿಲ್ಲ ನಮಗೆ,
ಚಾನ್ಸಸ್ ಇದೆ ಸರ್ ಪುನರಚನೆ ಆಗುವಂತ.
ಗೊತ್ತಿಲ್ಲಲ್ಲ.
ಪೊಲೀಸರು
ನೋಡಿ, ನೀವೇ ನಿಮಗೇ ಗೊತ್ತಿದೆ ಅಲ್ಲ, ನೀವೇ ನಮ್ಮನ್ನು ಕೇಳ್ತೀರ.
ಸರ್, ಪೊಲೀಸ್ ಇಲಾಖೆಯಲ್ಲಿ ಅಂತರ್ ಜಿಲ್ಲಾ ವರ್ಗಾವಣೆ ಪೇದೆಗಳು ಇದು ಸಮಸ್ಯೆ ಆಗ್ತಿದೆ, ಬೇಗ ಪ್ರೊಸೆಸ್ ಆಗ್ತಿಲ್ಲ.
ಪತಿ ಪತ್ನಿಯರ ಪ್ರಕರಣದಲ್ಲಿ ನಾವು ಒಂದು ನಿಯಮಗಳನ್ನು ಮಾಡಿದ್ದೇವೆ, ಆ ನಿಯಮದ ಅಡಿಯಲ್ಲಿ ಮಾಡಿಕೊಡ್ತೇವೆ. ಆಮೇಲೆ ಮಾನವ ಮಾನವೀಯತೆ ದೃಷ್ಟಿಯಿಂದ ಯಾರಾದರೂ ಹೆಚ್ಚು ವರ್ಷಗಳು ಒಂದು ಜಿಲ್ಲೆಯಲ್ಲಿ ಇದ್ದರೆ ಅದಕ್ಕೆ ಕೆಲವು ನಿಯಮಗಳನ್ನು ಮಾಡಿದ್ದಾರೆ. ಅವ ಆ ನಿಯಮಗಳ ಅಡಿಯಲ್ಲಿ ಕೋರ್ಟ್ ಮಾಡಿಕೊಡ್ತಾರೆ.
Thank you sir.
Thank you.
ಎಷ್ಟು ಹಂತದಲ್ಲಿ ನಡೆಯುತ್ತೆ ಸರ್ ತುಮಕೂರು ಮೆಟ್ರೋ?
ಪೊಲೀ ಪೊಲೀಸಲ್ಲಿ ಸರ್, ಇಂಟರ್ನ್ಯಾಷನಲ್ ಅಲ್ಲಿ ಗೋಲ್ಡ್ ಮೆಡಲ್ ಮಾಡಿರೋಂಥವ್ರಿಗೆ ಏನಾದ್ರು ಇನ್ಕ್ರಿಮೆಂಟ್ ಆ ಥರದ್ದು ಏನಾದ್ರು ಇದೆಯಾ?
ಅಲ್ಲ, ಹೌದು, ಅವರಿಗೆ ಅಂಥ ನಿಯಮಗಳನ್ನು ಮಾಡಿಲ್ಲ. ಮುಂದಿನ ದಿನದಲ್ಲಿ ಪರಿಶೀಲನೆ ಮಾಡ್ತೀವಿ.
ಇಂಟರ್ನ್ಯಾಷನಲ್.
ಯಾಕೆಂದರೆ ಅವರು ಹೋಗಿ ನ್ಯಾಷನಲ್ ಇಂಟರ್ನ್ಯಾಷನಲ್ಲಿ ಮೆಡಲ್ಸ್ ತರೋದೇ ಒಂದು ದೊಡ್ಡದು ನಮಗೆ. ಹಾಗಾಗಿ ಅಂಥವರಿಗೆ ಮುಂದಿನ ದಿನದಲ್ಲಿ ಕ ಪರಿಗಣಿಸ್ತೀವಿ ಪ್ರಮೋಷನ್ಸು ಅವೆಲ್ಲ ಕೊಡುವಾಗ.
ಸರ್, ಮೆಟ್ರೋ ಎಷ್ಟು ಹಂತದಲ್ಲಿ ನಡೆಯುತ್ತೆ ಅಂತ?
ಅಲ್ಲ, ಅದಿನ್ನೂ ಡಿ ಪಿ ಆರ್ ಬರಬೇಕಲ್ಲ, ಡಿ ಪಿ ಆರ್ ಬಂದಾಗ ಗೊತ್ತಾಗುತ್ತೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.